ಪಡ್ ರೆಡಿ ಆಗೈತ್ ನೋಡ್ರಿ. ಇವಾಗ ಮಸ್ತ್ ಬಿಸಿ ಬಿಸಿ ಚಪಾತಿ, ಮಸ್ತ್ ಆಗೈತ್ ಮಶ್ರೂಮ್ ಹಕ್ಕರ್ಕಿ ಪಲ್ಯ. ಲಕ್ಷ್ಮಿ ಹೆಜ್ಜಿದು ಐತ್ ನೋಡ್ರಿ ಇಲ್ಲಿ. ವಾವ್, ಇದ
ಸಟ್ಟ ತೋರ್ಸಾಕ.
ಎಲ್ಲ ಕ್ಲೀನ್ ಮಾಡ್ಬೇಕು ಹಿಂಗ. ಮಗಳ ನಂತರ ಗಂಡನ ಮನೆಗೆ ಕಳ್ಸಿದ್ಲು ರೀ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಂತ ಅನ್ಕೊಳತೇನಿ. ಸೊ ಬರ್ರಿ, ಇವತ್ತಿನ ಈ ಡೈಲಿ ಲಾಗ್ನ ಶುರು ಮಾಡೋಣ. ಆ್ಯಕ್ಚುಲಿ ನಾನು ಊರಿಗೆ ಬಂದೆ ಇವತ್ತ ಸೆಕೆಂಡ್ ಡೇ. ನಿನ್ನೆ ಬಂದಿದ್ದೆ ರೀ ಊರಿಗೆ. ಸೊ ನಿನ್ನೆ ನೀವು ಲಾಗ್ ನೋಡಿರ್ಬೋದು. ಸೊ ಬರ್ರಿ, ಇವತ್ತಿನ ದಿನ ಯಾವ ಥರ ಕಳೀತೈತಿ ನಮ್ಮ ಊರಾಗ ಅಂತ ನೋಡೋಣ. ಇವತ್ತ ಟಿಫನ್ನಿಗೆ ನಮ್ಮ ಮನೆಯೊಳಗೆ ಬಿಸಿ ಬಿಸಿ ಪಡ್ ರೆಡಿ ಆಗೈತೆ ನೋಡ್ರಿ. ಇವಾಗ ಟಿಫನ್ ಮಾಡ್ಬೇಕು. ಇವತ್ತ ಮಶ್ರೂಮ್ ಪಲ್ಯ ಮಾಡತೈತ್ರಿ. ಸೊ ಹಂಗಾಗಿ ಇಲ್ಲೇ ಮಶ್ರೂಮ್ ಪ್ಯಾಕೆಟ್ ತೊಗೊಂಬಂದಿತ್ತಲ್ಲ, ಸೊ ಇದನ್ನ ಮಶ್ರೂಮ್ ಎಲ್ಲ ಫಸ್ಟ್ ವಾಶ್ ಮಾಡಬೇಕು. ಸೊ ಇಲ್ಲೇ ನೀರೆಲ್ಲ ಹಾಕಿ ಇಟ್ಕೊಂಡೇನಿ. ಇವನ್ನ ತೆಗೆದು ವಾಶ್ ಮಾಡೋಣಂತ. ಯಾವ ಥರ ಅದಾವ ನೋಡ್ರಿ. ಹ್ಞೂ, ಈ ಥರ ಕಾಣಿಸತ್ತಾವ. ಇವನ್ನ ಅಷ್ಟು ನೀರೊಳಗೆ ಹಾಕಿ ಆಮೇಲೆ ಇದು ಚೆನ್ನಾಗಿ ವಾಶ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಕಟ್ ಮಾಡ್ಬೇಕು. ಇಲ್ಲೇ ಇಲ್ಲೇ ಮಶ್ರೂಮ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು ನೋಡ್ರಿ. ಅವು ಈ ತರ ಕಟ್ ಮಾಡ್ಕೊಂಡೀನಿ. ಇವಾಗ ಇವು ದೊಡ್ಡ ದೊಡ್ಡ ಕಾಣಿಸ್ತಾವು, ಬಟ್ ಇವೆಲ್ಲ ಕರ್ಗಿದಾದ್ಮೇಲೆ ಸಣ್ಣ ಸಣ್ಣದಾಗಿ ಆಗ್ತೈತಿ. ಸೊ ಹಾಗಾಗಿ ಒಂದ್ ಸ್ವಲ್ಪ ದೊಡ್ಡ ದೊಡ್ಡವಾಗ ಕಟ್ ಮಾಡಿ ಇಟ್ಕೊಂಡೇನಿ ಇವನ್ನ. ಇಲ್ಲೇ ರೆಡಿ ಆಯ್ತು ನೋಡ್ರಿ ಮಸ್ತ್ ಮಶ್ರೂಮ್ ಪಲ್ಯ. ಆಲ್ರೆಡಿ ನಮ್ಮ ಮಮ್ಮಿ ಮಾಡಿಬಿಟ್ಟಾಳೆ ಇದನ್ನ. ನಾ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ರೆ. ಇವಾಗ ಮಸ್ತ್ ಬಿಸಿ ಬಿಸಿ ಚಪಾತಿ ರೆಡಿ ಆಗತ್ತಾವ ನೋಡ್ರಿ. ಪಲ್ಯ ಎಲ್ಲ ಬೆಳಗ್ಗೆನ ಮಾಡಿ ಇಟ್ಟಿದ್ರು. ಸೊ ಇವಾಗ ಜಸ್ಟ್ ಚಪಾತಿ ಮಾಡಾತಾಳ ಮಮ್ಮಿ. ಇವಾಗ ಚಪಾತಿ ತಿಂದ್ರ ಜೊತೆಗೆ ಇಲ್ಲೇ ಮಶ್ರೂಮ್ ಪಲ್ಯನೂ ರೆಡಿ ಐತಿ. ಇವಾಗ ಮಶ್ರೂಮ್ ಪಲ್ಯ ಮತ್ತು ಚಪಾತಿ ಇವನ್ನೆರಡನ್ನು ತಿನ್ಬೇಕು. ಸೊ ಇವಾಗ ತಿನ್ನೋಣ ಬರ್ರಿ. ಟೇಸ್ಟ್ ಹೆಂಗಾಗೈತಿ ಅಂತ ಇವಾಗ ತಿಂದಾದ್ಮೇಲೆ ಹೇಳ್ತೀನಂತ. ಚಪಾತಿ, ಪಲ್ಯ, ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ. ಸೊ ಇದಿಷ್ಟು ಇವತ್ತಿನ ಲಂಚ್. ಇವಾಗ ಇದನ್ನ ಟೇಸ್ಟ್ ಮಾಡೋಣ. ಮಮ್ಮಿ, ಮಸ್ತ್ ಆಗೈತೆ ಮಶ್ರೂಮ್. ನಂಗಂತೂ ಮಶ್ರೂಮ್ ಪಲ್ಯ ಭಾಳ ಅಂದ್ರೆ ಭಾಳ ಸೇರ್ತೈತೆ ನೋಡ್ರಿ. ಒಟ್ಟು ಟೋಟಲಾಗಿ ಹೇಳ್ಬೇಕಂದ್ರೆ ಮಶ್ರೂಮ್ ಅಂದ್ರೆ ಇಷ್ಟ ನನಗೆ. ನಾವು ನಾರ್ಮಲಾಗಿ ಹೋಟೆಲಿಗೆ ಹೋದಾಗಂತೂ ಮಶ್ರೂಮ್ ಫ್ರೈಡ್ ರೈಸ್ ಅಂತೂ ನಂಗೆ ಬೇಕೇ ಬೇಕು. ನಾನು ಅದನ್ನ ಆರ್ಡರ್ ಮಾಡ್ತಿರ್ತೇನೆ ಜಾಸ್ತಿ. ಮಶ್ರೂಮ್ ಫ್ರೈಡ್ ರೈಸ್ ಆಗಿರಲಿ, ಮಶ್ರೂಮ್ ಮಂಚೂರಿಯನ್ ಆಗಿರಲಿ, ಆಮೇಲೆ ಮಶ್ರೂಮ್ ಕಬಾಬ್, ಸೊ ಇವೆಲ್ಲ ಭಾಳ ಸೇರ್ತೈತೆ ನಂಗೆ. ಒಟ್ಟು ಟೋಟಲ್ ಮಶ್ರೂಮ್ ಇಷ್ಟ ಆಗ್ತೈತಿ ವೆಜ್ ಒಳಗೆ ನಂಗೆ ಭಾಳ. ಪನ್ನೀರ್ಕಿನ್ನ ಮಶ್ರೂಮ್ ಇಷ್ಟ ಆಗ್ತೈತಿ ನೋಡ್ರಿ ನಂಗೆ. ನೀ ಹಚ್ಕೊಂಡಿಲ್ಲ ಮಮ್ಮಿ ಮಶ್ರೂಮ್?
ಹ್ಞೂ. ಇವಾಗ ಬಿಡಿವ.
ಹಚ್ಕೋಬೇಕಿಲ್ಲ?
ಮತ್ತ ಭಾಳ ಐತಿ.
ಹ್ಮ್. ಹಕ್ಕರ್ಕಿ ಪಲ್ಯ ಹಚ್ಕೊಂಡಾಳ ನೋಡ್ರಿ ನಮ್ಮ ಮಮ್ಮಿ. ಮಾಡಿ ಕೊಡ್ತಾಳ, ಬಟ್ ತಿನ್ನಂಗಿಲ್ಲ ಏನು. ನಾ ತಿನ್ಬೇಕೀಗ. ಹಲೋ ಅಗೇನ್. ಸೊ ಇವಾಗ ಜಸ್ಟ್ ಊಟ ಮಾಡಿದ್ವಿ ರೀ, ಮಸ್ತ್ ಆಯ್ತು ಊಟ ಮಾತ್ರ. ಹಂಗ ಕುಂತಿದ್ದೆ, ಹೊರಗ್ ಬಂದ್ ನೋಡ್ತೀನಿ, ಇಲ್ಲೇ ನಮ್ಮ ಮಮ್ಮಿ ಒಂದಿಷ್ಟು ರಂಗೋಲಿ ಸೆಟ್ಸ್ ಇದ್ವು, ಏನೆಲ್ಲಾನು ತಗೊಂಡ್ ಬಂದಿದ್ರು. ಸೊ ಹಂಗಾಗಿ ರಂಗೋಲಿ ಸೆಟ್ ಕಲೆಕ್ಷನ್ ವಿಡಿಯೋ ಮಾಡಿದ್ರಾಯ್ತ ಅಂತ ಅನ್ಕೊಂಡೆ ಇವಾಗ ವಿಡಿಯೋ ಮಾಡತ್ತೀನ್ರಿ ನಾನು. ಸೊ ಯಾವ್ಯಾವ ತರ ಡಿಸೈನ್ಸ್ ಇದಾವು ನಮ್ಮ ಮಮ್ಮಿ ಹತ್ರ ರಂಗೋಲಿ ಅಂತಂದು ನೋಡೋಣಂತ. ಆಕ್ಚುಲಿ ನಮ್ಮ ಮಮ್ಮಿಗೆ ರಂಗೋಲಿ ಹಾಕಕ್ ಬರಂಗಿಲ್ರಿ, ರಂಗೋಲಿ ಹಾಕಕ್ ಯಾರ್ಯಾರಿಗೆಲ್ಲ ಬರಂಗಿಲ್ಲ. ಸೊ ಈ ತರ ನೀವು ಸೆಟ್ ತಗೊಂಡು ಹಾಕ್ಬೋದು ನೋಡ್ರಿ, ಈಸಿ ಆಗತ್ತೆ, ಚೆನ್ನಾಗೂ ಕಾಣಿಸತ್ತೆ. ನಾವು ಕೈಲೇ ಹಾಕೋಕಿನ್ನ ಈ ತರ ಹಾಕಿದ್ರೆ ಇನ್ನೂ ಡಿಸೈನ್ ಮಸ್ತ್ ಬಂದಿರ್ತೈತಿ. ಸೊ ಹಂಗಾಗಿ ಯಾವ ತರ ಅದಾವು ಅಂತ ನೋಡೋಣ ಬರ್ರಿ, ಒನ್ ಬೈ ಒನ್ ಯಾವ ಡಿಸೈನ್ಸ್ ಇದಾವ ಅಂತ. ಸೊ ಫಸ್ಟ್ ಇಲ್ಲೇ ನೋಡ್ರಿ, ಲೋಟಸ್ ಇಂದ ಐತಿ ಇದು, ಡಿಸೈನ್ ಮಸ್ತ್ ಐತಿ. ಆಮೇಲೆ ಇದಾದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲೇ ದೀಪ ಐತಿ, ಎರಡ್ ಆಯ್ತು. ಮತ್ತ ನೆಕ್ಸ್ಟ್ ಇಲ್ಲೇ ತುಳಸಿ ಕಟ್ಟಿ ಐತ್ರಿ. ತುಳಸಿ ಹಬ್ಬದ ದಿನ ಇದನ್ನ ಹಾಕಿದ್ರ ಮಸ್ತ್ ಕಾಣಿಸ್ತೈತಿ ನೋಡ್ರಿ, ತುಳಸಿ ಕಟ್ಟಿ ಡಿಸೈನ್ ಐತಿ. ಆಮೇಲೆ ನೆಕ್ಸ್ಟ್ ಇಲ್ಲೇ ಕುಂಬ ಐತಿ. ಸೊ ಇವು ಟೋಟಲ್ ಈ ತರ ಇದ್ದಿದ್ವು ನಾಲ್ಕ್ ಇದಾವ್ ನೋಡ್ರಿ, ಈ ತರ ಇದ್ದಿದ್ವು. ಆಮೇಲೆ ಇನ್ನೂ ಒಂದ್ ಟೈಪ್ ಈಗ ರೀಸೆಂಟ್ ಆಗಿ ಬಂದಾವ್ ನೋಡ್ರಿ ಇವು. ಸೊ ಅವು ಇಲ್ ಇಲ್ಲೊಂದಿಷ್ಟ ಅದಾವು. ಸೊ ಸಣ್ಣ ಸಣ್ಣ ಒಂದೆರಡು ಅದಾವು, ಆಮೇಲೆ ದೊಡ್ಡ ಸೈಜಿನು ಒಂದೆರಡು ಅದಾವು. ಸೊ ಇದು ಫ್ಲವರ್ ಡಿಸೈನ್ ಐತಿ. ಆಮೇಲೆ ಈ ಸೈಡು ಮತ್ತ ಲಕ್ಷ್ಮಿ ಹೆಜ್ಜಿ ರೀ. ಸೊ ಈ ಲಕ್ಷ್ಮಿ ಹೆಜ್ಜಿನ ಹಾಕ್ಬೇಕಂತ್ರಿ ಹಿಂಗ್ ಒಳಗ್ ಬರೋದು, ಅಂದ್ರ ಲಕ್ಷ್ಮಿ ಬರ್ತಾಳ ಅಂತಂದೇನೋ ನಂಬಿಕೆ ಅದೊಂದು. ಸೊ ಹಂಗಾಗಿ ಲಕ್ಷ್ಮಿ ಹೆಜ್ಜಿದು ಐತ್ ನೋಡ್ರಿ ಇಲ್ಲಿ. ಮಸ್ತ್ ಮಸ್ತ್ ಅದಾವ ಡಿಸೈನ್ಸ್ ಮಾತ್ರ. ಆಮೇಲೆ ಇದೊಂದ್ ಐತಿ, ಇದು ನಾರ್ಮಲ್ ಡಿಸೈನ್ ಐತಿ ಫ್ಲವರ್ ಇಂದ. ಸೊ ಇವಿಷ್ಟು ಡಿಸೈನ್ಸ್ ಅದಾವು ರಂಗೋಲಿ ಸೆಟ್ಟಿನ. ಇವಾಗ ಇವನ್ನೆಲ್ಲಾನು ನೆಲದ ಮ್ಯಾಗ ಹಾಕಿ ತೋರಿಸ್ತೀನಂತ ಯಾವ ತರ ಕಾಣಿಸ್ತೈತಿ ಅಂತ. ಇಲ್ಲೇ ರಂಗೋಲಿ ಪುಡಿನ ಇದ್ರೊಳಗ್ ಹಾಕಾಕತೈತಿ ನೋಡ್ರಿ. ಇಲ್ಲೊಂದ್ ಸಣ್ಣ ಬಕೆಟ್ ಮಾಡೈತಿ, ಅದ್ರೊಳಗ್ ಹಾಕ್ತೈತಿ. ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿನಿ ನಾನು. ಸೊ ಇದನ್ನೊಂದು ಈ ತರ ಇಟ್ಬಿಡ್ತೀನಿ. ನಾನು ಇಷ್ಟನ್ನು ರೆಡಿ ಮಾಡಿ ಇಟ್ಟೆ ನೋಡ್ರಿ. ಇವಾಗ ಇದ್ರ ಮೇಲೆ ಎಲ್ಲ ರಂಗೋಲಿ ಹಾಕೋಣಂತ, ಡಿಸೈನ್ ಯಾವ ಥರ ಬರ್ತೈತೆ ಅಂತ ನೋಡೋಣ. ಇಲ್ಲೇ ರಂಗೋಲಿ ಐತಿ, ಈ ಸ್ಪೂನಿಲೆ ಹಾಕೋತೀನಿ ನಾನು. ಫುಲ್ ಜಾಸ್ತಿ ಜಾಸ್ತಿ ಹಾಕೊಳ್ಳೋಣಂತ, ಅಂದ್ರೆ ಡಿಸೈನ್ ನೀಟ್ ಬರ್ತೈತಿ. ಇವಾಗ ಇದಿಷ್ಟು ಹಾಕಿದ್ದಾಯ್ತು ನೋಡ್ರಿ ರಂಗೋಲಿನ. ಇದನ್ನ ಸ್ಪ್ರೆಡ್ ಮಾಡ್ತೀನಿ ಫುಲ್ ಡಿಸೈನಿಗೆ. ಇವಾಗ ಫೈನಲ್ ಆಗಿ ತೆಗ್ದೆ ಇದನ್ನೆಲ್ಲಾನು ಸೆಟ್ ನೋಡ್ರಿ ಯಾವ ಥರ ಕಾಣಿಸ್ತೈತಿ ಡಿಸೈನ್ಸ್ ಅಂತ. ವಾವ್, ಏನು ಮಸ್ತ್ ಮಸ್ತ್ ಕಾಣಿಸತೈತಿ. ಮಸ್ತ್ ಡಿಸೈನ್ ಬಂದೈತಿ ನೋಡ್ರಿ. ನಾವು ಕೈಲೇ ಹಾಕಿದ್ರು ಇಷ್ಟು ಚೆನ್ನಾಗಿ ಡಿಸೈನ್ ಬರಲ್ಲ.
ವಾವ್, ಇದಂತ್ರ ಎಷ್ಟು ಮಸ್ತ್ ಐತಿ. ವಾವ್, ಇದು ಲಕ್ಷ್ಮಿ ಹೆಜ್ಜೆ ನೋಡ್ರಿ, ಇದು ಇದು ಮಸ್ತ್ ಕಾಣಿಸ್ತೈತಿ. ಆಮೇಲೆ ಲಾಸ್ಟಿಗೆ ಇದೊಂದು ಡಿಸೈನ. ಸೊ ಇದಿಷ್ಟು ಡಿಸೈನ್ಸ್ ನೋಡ್ರಿ, ಏನು ಭಾರಿ ಭಾರಿ ಅದಾವಲ್ಲ ಡಿಸೈನ್ಸ್. ಇದು ಏನೇನೈತೆ ನೋಡ್ರಿ, ಸಣ್ಣ ಸಣ್ಣ ಡಿಸೈನ್ಸಿಗೆ ಇದಕ್ಕೆ ಟೆನ್ ರುಪೀಸ್ ಅಂತ ಸೆಟ್ಟಿಗೆ. ಸೊ ಇವಕ್ಕೆಲ್ಲಕ್ಕೂ. ಆಮೇಲೆ ದೊಡ್ಡದೇನೈತಲ್ರಿ, ಸೊ ಇವೆರಡು ರಂಗೋಲಿ ಏನು ದೊಡ್ಡದಲ್ಲ, ಇದಕ್ಕೆ ಟ್ವೆಂಟಿ ರುಪೀಸ್ ಅಂತ. ವರ್ತ್ it ಅಂತನ ಅನಿಸ್ತೆ, ಇಷ್ಟು ಚೆನ್ನಾಗಿರೋ ಅಂಥ ರಂಗೋಲಿ ಡಿಸೈನ್ ಆಗ್ತೈತಿ ಅದಕ್ಕೆ. ನಮ್ಮ ಮಮ್ಮಿ ಈ ರಂಗೋಲಿ ಡಿಸೈನ್ಸ್ ಎಲ್ಲ ತೋರಿಸಿದ್ದಕ್ಕೆ ನಿಮಗೆ ಈ ಥರ ಏನಂತ ಹೇಳಿದ್ಲು ಕೇಳ್ರಿ. ಏನು ಮಮ್ಮಿ, ಯಾರು ತೋರಿಸ್ತಾರ ಹಿಂಗೆ?
ರಂಗೋಲಿ ಚಟ್ ತಗೋರು, ಸಟ್ ತಗೋರು ತೋರಿಸ್ತಾರ.
ಈ ಥರ ಹಾಕಿ ಹಾಕಿ ಖರೀದಿ ಆಗ್ಲಿ ಅಂತೇಳಿ ಇವನ್ನೆಲ್ಲ ತೋರಿಸ್ತಾರಂತ ನೋಡ್ರಿ.
ಖರೀದಿ ಆಗ್ಲಿ ಅಂತ ಸಟ್ ತೋರ್ಸಾಕ ಹೇಳ.
ಹಾ, ಹತ್ತು ರೂಪಾಯಿ ನೋಡ್ರಿ ಇವಕ್ಕ, ಇದಕ್ಕೆ ಇಪ್ಪತ್ತು ರೂಪಾಯಿ ನೋಡ್ರಿ ಅಂತ ಹೇಳಿ. ಜಾತ್ರೆಯಾಗೆಲ್ಲ ಬಂದಿರ್ತಾವ ನೋಡ್ ಬಾ.
ಈ ಲಕ್ಷ್ಮೀದ ಚಂದ ಐತ್ ನೋಡಿ, ಲಕ್ಷ್ಮಿ ದೊಡ್ಡ ಹೆಜ್ಜೆ ಮನೆ ಇಪ್ಪತ್ತು ರೂಪಾಯಿ.
ಇದಕ್ಕ
ಹ್ಮ್, ಲಕ್ಷ್ಮಿ ಹೆಜ್ಜೆ ಎಷ್ಟು ಚಂದ ಐತ್ ನೋಡದು.
ಇದ ಚಂದ ಕಾಣ್ಸಾತೈತಿ. ಆಮೇಲೆ ಇದು ಇಷ್ಟ ಆತ್ ನಂಗೆ, ಇದು ಇಷ್ಟ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಸ್ತ್ ಅದಾವ.
ನಿಮ್ ದೊಡ್ಡ ಒಂದು ಓದಿದ್ದವ, ಅದು ಕೊಡ್ಲೇ ಇಲ್ಲ ನೋಡ್ರಿ.
ಹ್ಮ್ ಈ ವಿಡಿಯೋ ನೋಡಿ ಕೊಡ್ತಾಳ್ತು.
ಇನ್ನೂ ಒಂದ್ ದೊಡ್ಡ ಹೋಯ್ತವ. ತನ್ನ ಯೂಟ್ಯೂಬಿಗೆ ಹರಿವು ಬಿಟ್ಲಿ, ಕೆಲಸ ಮಾಡಕ್ ಹಚ್ಚಿದ್ಲು ಮತ್ತೆ ಹೊಳ್ಳಿ.
ಇಲ್ಲೇ ಮತ್ತೆಲ್ಲ ಕ್ಲೀನ್ ಮಾಡ್ಬೇಕು ಈಗ ಮಮ್ಮಿ ಕೆಲಸ ಇವೆಲ್ಲ. ಎಲ್ಲ ಡಿಸೈನ್ಸ್ ಹೆಂಗಾಗೈತೆ ಅಂತ ತೋರ್ಸಿ.
ಒಂದ್ ತಿಂಗಳ ಮಟ ರಂಗೋಲಿ ಹಿಟ್ಟಕ್ಕಿತ್ತು, ಹಿಂಗ್ ಹಾಳ್ ಮಾಡ್ತಾಳ.
ಏ, ಇವಾಗ ಇವನ್ನೆಲ್ಲ ವಾಪಸ್ ಮತ್ತೆ ಕ್ಲೀನ್ ಮಾಡಾತ ಮಮ್ಮಿ ಈಗ. ತೆಗಿ ಮಮ್ಮಿ, ತೆಗಿ ತೆಗಿ.
ಕೆಲಸ ಇಲ್ಲ ನೋಡ್ರಿ, ಏನಾರ ಒಂದ್ ಕೆಲಸ ಹಸ್ತಾ ಬಂದ್ಲು ಒಂದು.
ಪಾಪ ನಮ್ಮ ಮಮ್ಮಿ ಎಲ್ಲ ಕೆಲಸ ಮುಗಿಸ್ಕೊಂಡು ಕುಂತಿದ್ಲು, ಇವಾಗ ಎಕ್ಸ್ಟ್ರಾ ಕೆಲಸ ಆತಕಿಗೆ. ಮತ್ತೆ ಡೈಲಿ ಏನ್ ಆರಾಮ್ ಕುಂತಿರ್ತಾರಲ್ರಿ, ಇವತ್ತೊಂದಿನ
ಈಕೆ ಬಂದ್ ಮಾಡ್ತಾಳ್ರಿ ಡೈಲಿ ನಮ್ಮ ಮನ್ಯಾಗ ಕೆಲ್ಸಾನ.
ಯಾರದಾರ ಹೇಳ್ರಿ ಈಗ?
ಹ್ಮ್
ಇರಕ್ಕೆ ಒಬ್ಬಾಕಿ ಮಗಳದೀನಿ. ನಮ್ಮ ಅಪ್ಪಾಜಿಗೆ ಒಂದ್ ಸ್ವಲ್ಪ ಅಡ್ಗೆ ಮಾಡಿ ಇಟ್ಬಿಟ್ರೆ ಮುಗೀತು, ಮತ್ತೇನ್ ಇರಂಗಿಲ್ಲ ಕೆಲಸ, ಆರಾಮ್ ಡ್ಯೂಟಿ.
ಹ್ಮ್
ಮಗಳ ನಂತರ ಗಂಡನ ಮನೆಗೆ ಕಳ್ಸಿದ್ಲು ರೀ, ಇನ್ನೇನೈತಿ.
ಅವ್ರ ಅಪ್ಪಾಜಿ ಸ್ವಲ್ಪ ಅಂದ್ರೆ ಏಟ್ ಮಾಡ್ಬೇಕು ಅಡ್ಗಿರಿ ಹೇಳ್ ನೀವ.
ಸೊ ಇಲ್ಲೇ ಎಗ್ ತಗೊಂಬಂದಾರ. ಸೊ ಇವಾಗ ಎಗ್ ಆಮ್ಲೆಟ್ ಮಾಡ್ಬೇಕು ನಾನು. ಇಲ್ಲಿ ಆಲ್ರೆಡಿ ಒಂದ್ ರೆಡಿ ಆಗಾಕತೈತಿ, ಇದು ಅಪ್ಪಾಜಿಗೆ. ಸೊ ಬ್ರೆಡ್ ಆಮ್ಲೆಟ್ ಮಾಡಾಕತ್ತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕೋತೇನೆ ಅದಕ್ಕೆ, ಸ್ವಲ್ಪ ಹಸಿ ಖಾರ, ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳಕತ್ತೇನಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣಂತ ಇವಾಗ. ಇವಾಗ ರೆಡಿ ಆಗೈತೆ ನೋಡ್ರಿ, ಇದನ್ನ ಹಾಕ್ತೀನಿ.
ನೆಕ್ಸ್ಟ್ ಇಲ್ಲಿ ಸುತ್ತಲೂ ಆಯಿಲ್ ಅಪ್ಲೈ ಮಾಡ್ತೇನೆ ನಾನು. ಇಲ್ಲೇ ಬ್ರೆಡ್ ಪೀಸ್ ತಗೊಂಡಿನಿ. ಸೊ ಇದನ್ನು ಇವಾಗ ಇಡೋಣಂತ. ಇವಾಗ ಬ್ರೆಡ್ ಎಲ್ಲ ಹಾಕಿದ್ದಾತು. ನೆಕ್ಸ್ಟ್ ಇವಾಗ ರೆಡಿ ಆಯ್ತು ನೋಡ್ರಿ ಮಸ್ತ್ ಬ್ರೆಡ್ ಆಮ್ಲೆಟ್. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.